ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಹದಿಮೂರನೆಯ ಅಧ್ಯಾಯವಾದ ಭೂದೇವಿಯ ಭಗವತ್ ಸ್ತುತಿ, ಅದರ ಶ್ರವಣಾದಿಗಳ ಫಲದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹದೇವನಿಗೆ ನಮಸ್ಕಾರ. ಬ್ರಹ್ಮಪುತ್ರನಾದ ಸನತ್ಕುಮಾರನಿಗೆ ನಮಸ್ಕಾರ. ಶ್ರೀ ವರಾಹ ರೂಪಧರನಾದ Vishnu ವು ಭೂದೇವಿಯನ್ನು ಉದ್ಧರಿಸಿ ಸಂತೈಸಿದಾಗ ಆ ಕ್ಷೇತ್ರಕ್ಕೆ ಬಂದ ಸನತ್ಕುಮಾರ ಮುನಿಯು ಅಲ್ಲಿದ್ದ ಭೂದೇವಿಯನ್ನು ಕಂಡು ಪುಣ್ಯಪ್ರದಳಾದ ಅವಳ ಮುಂದುಗಡೆಯಲ್ಲಿ ಜಯವನ್ನು ನುಡಿದು ಅವಳೊಡನೆ ಮುಂದಿನಂತೆ ಮಾತನಾಡಿದನು. ಸನತ್ಕುಮಾರನು ಹೇಳುತ್ತಾನೆ, ಮಾಧವಿ, ನೀನು ಯಾರವಳೋ, ಯಾರನ್ನು ನೋಡಿ ಬೆಳೆಯುವೆಯೋ ಆ Vishnu ವು ನಿನ್ನನ್ನು ಧರಿಸಿದಾಗ ನೀನು ಕಂಡ ಆಶ್ಚರ್ಯವನ್ನು, ಆ ಹರಿಯ ಬಾಯಿಂದ ನೀನು ಕೇಳಿದುದನ್ನು ನಿಜವಾಗಿ ನನಗೆ ಹೇಳು. ಬ್ರಹ್ಮಪುತ್ರನ ಆ ಮಾತನ್ನು ಕೇಳಿ ಭೂದೇವಿಯು ಮುಂದಿನ ಮಾತನಾಡಿದಳು. ಭೂದೇವಿಯು ಹೇಳುತ್ತಾಳೆ, ಬ್ರಾಹ್ಮಣೋತ್ತಮ, ಗ್ರಹಿಸಬೇಕಾದ ಯಾವುದನ್ನು ನಾನು ಶ್ರೀವರಾಹನನ್ನು ಕೇಳಿದೆನೋ, ನಾನು ಏನು ಮಾತನಾಡಿದೆನೋ ಆ ಅತ್ಯುಜ್ವಲವೂ ರಹಸ್ಯವೂ ಆದ ಧರ್ಮವನ್ನು ಭಗವಂತನು ಹೇಳಿದ ಧರ್ಮಗಳಲ್ಲಿ ಯಾವುದನ್ನು ಗ್ರಹಿಸಿ ಆಚರಿಸಬೇಕೆಂಬುದನ್ನು ನಾನು ಹೇಳುತ್ತೇನೆ. ಕರ್ಮಾಸಕ್ತನಾದ Vishnu ಭಕ್ತನು ಮಾಡಬೇಕಾದ ಸಂಸಾರ ವಿಮೋಚಕವಾದ ಈ ಕಾರ್ಯವನ್ನು ಆ ದೇವನು ನನಗೆ ಹೇಳಿದ್ದಾನೆ. ಆ ದೇವನು ಧರ್ಮಗಳ ನಿಜವಾದ ಸಾರವೂ ಅತಿ ರಹಸ್ಯವೂ ಆದುದನ್ನು ಹೇಳಿದನು. ಸನಾತನ ಧರ್ಮದಲ್ಲಿ ಈ ಧರ್ಮವನ್ನು ನಾನು ಕೇಳಿದೆನು.
ಬಳಿಕ ಭೂದೇವಿಯ ಮಾತನ್ನು ಕೇಳಿ ಮಹಾತಪಸ್ವಿಯೂ ಪವಿತ್ರಾತ್ಮನೂ ಬ್ರಹ್ಮಪುತ್ರನೂ ಆದ ಸನತ್ಕುಮಾರನು ನನ್ನ ಕ್ಷೇತ್ರವಾದ ಕೋಕಾಮುಖದಲ್ಲಿದ್ದ ಬ್ರಹ್ಮವಾದಿಗಳಾದ ತಪಸ್ವಿಗಳೆಲ್ಲರನ್ನೂ ಆ ದೇವಿಯಿದ್ದೆಡೆಗೆ ಕರೆದುಕೊಂಡು ಬಂದು ದೇವಿಯನ್ನು ಕುರಿತು ಇಂತೆಂದನು. ಸುಂದರಮುಖಿ, ನಾನು ಹಿಂದೆ ಕೇಳಿದ ಅಮಿತಗತಿಯನ್ನು ಧರ್ಮವನ್ನು ತಾತ್ವಿಕವಾಗಿ ನನಗೆ ಹೇಳು. ಬಳಿಕ ಋಷಿವರ್ಯನಾದ ಆತನ ಮಾತನ್ನು ಕೇಳಿ ಭೂದೇವಿಯು ಆತನಿಗೆ ನಮಿಸಿ ಪರಮಪ್ರೀತಳಾಗಿ ಇನಿದಾದ ಮಾತಿನಿಂದ ಹೇಳಿದಳು. ಧರಣೀದೇವಿಯು ಹೇಳುತ್ತಾಳೆ, Vishnu ವಿನ ಬಾಯಿಯಿಂದ ನಾನು ಕೇಳಿದುದನ್ನು ಋಷಿಗಳೆಲ್ಲರೂ ಕೇಳಿರಿ ಎನ್ನಲು ಸಿದ್ಧರಾಗಿದ್ದೇವೆ ದೇವಿ, ಮಂಗಳವಾಗಲಿ ಹೇಳು ಎಂದು ಆಕೆಗೆ ಸನತ್ಕುಮಾರನು ಹೇಳಿದನು. ಚಂದ್ರ ಸೂರ್ಯ ವಾಯುಗಳಾಗಲಿ ನಕ್ಷತ್ರಗಳಾಗಲಿ ಇಲ್ಲದ ಅಲ್ಲಿ ಲೋಕ ದಿಕ್ಕುಗಳೆಲ್ಲವೂ ಸ್ತಬ್ಧವಾಗಿವೆ. ಅಲ್ಲೇನೂ ತಿಳಿಯುವುದಿಲ್ಲ. ಅಲ್ಲಿ ಗಾಳಿ ಬೀಸದು, ಬೆಂಕಿಯಿಲ್ಲ, ಮಿಂಚಿಲ್ಲ, ನಕ್ಷತ್ರಗಳಾಗಲಿ ರಾಶಿಗಳಾಗಲಿ ಅಲ್ಲೇನೂ ಇಲ್ಲ. ಅಲ್ಲಿ ಕುಜನಾಗಲಿ ಶುಕ್ರನಾಗಲಿ ಬೃಹಸ್ಪತಿಯಾಗಲಿ ಬುಧನಾಗಲಿ ಶನಿಯಾಗಲಿ ಇಂದ್ರನಾಗಲಿ ಕುಬೇರನಾಗಲಿ ಯಮನಾಗಲಿ ಇಲ್ಲ. ಅಲ್ಲಿ ವರುಣನೂ ಇಲ್ಲ. ಬ್ರಹ್ಮ Vishnu ಮಹೇಶ್ವರರೆಂಬ ಮೂವರು ದೇವರು ಹೊರತು ಮತ್ತಾವ ದೇವತೆಗಳೂ ಅಲ್ಲಿಲ್ಲ. ಭಾರಪೀಡಿತಳಾದ ಪೃಥ್ವೀದೇವಿಯು ಬ್ರಹ್ಮನನ್ನು ಮೊರೆಹೊಕ್ಕು ದೈನ್ಯದಿಂದ, ದೇವೇಂದ್ರ, ನನಗೆ ಪ್ರಸನ್ನನಾಗು, ಭಾರಪೀಡಿತಳಾಗಿ ನಾನು ಮುಳುಗಿದ್ದೇನೆ. ಲೋಕಕ್ಕೆ ಅಜ್ಜ, ಪರ್ವತ ವನಗಳೊಡನೆ ನನ್ನನ್ನು ಕಾಪಾಡು ಎಂದಳು. ಪೃಥ್ವೀದೇವಿಯ ಮಾತನ್ನು ಕೇಳಿ ಲೋಕಕ್ಕೆ ಅಜ್ಜನಾದ ಬ್ರಹ್ಮನು ಮುಹೂರ್ತಕಾಲ ಧ್ಯಾನಾಸಕ್ತನಾಗಿ ಯೋಚಿಸಿ ಅವಳನ್ನು ಕುರಿತು ಹೇಳಿದನು. ಬ್ರಹ್ಮನು ಹೇಳುತ್ತಾನೆ, ವಸುಂಧರೆ, ಕಷ್ಟದಲ್ಲಿ ಸಿಕ್ಕಿರುವ ನಿನ್ನನ್ನು ಕಾಪಾಡಲು ನಾನು ಶಕ್ತನಲ್ಲ.
ಲೋಕಕ್ಕೊಡೆಯನು, ದೇವೋತ್ತಮನು, ಆದಿಕರ್ತೃವು, ಧನುರ್ಧಾರಿಯು, ಶ್ರೇಷ್ಠನು, ಮಾಯಾಕರಂಡಕನೂ ಆದ Vishnu ವಿನ ಹತ್ತಿರ ಬೇಗನೆ ಹೋಗು. ವಸುಂಧರೆ, ನಮ್ಮೆಲ್ಲರ ಯಾವುದೊಂದು ಕೆಲಸವಾದರೂ ಅದನ್ನು ನೆರವೇರಿಸಿ ಎಲ್ಲರನ್ನೂ ಉತ್ತೀರ್ಣರನ್ನಾಗಿ ಮಾಡಿ ರಕ್ಷಿಸಲು ಆತನು ಶಕ್ತನಾಗಿರುವಲ್ಲಿ ನಿನ್ನನ್ನು ರಕ್ಷಿಸುವನೆಂಬುದನ್ನು ಹೇಳಬೇಕಾದುದೇನು ಎಂದನು. ಬಳಿಕ ಕಮಲದಳ ನೇತ್ರೆಯು ನಾನಾಭರಣಾಲಂಕೃತೆಯೂ ಆದ ದೇವಿಯು ಕೈಮುಗಿದುಕೊಂಡು ಆದಿಶೇಷ ಪರ್ಯಂಕದಲ್ಲಿ ಯೋಗನಿದ್ರೆಯಲ್ಲಿ ಮಲಗಿರುವ ಮಾಧವ ದೇವನನ್ನು ಒಲಿಸುವಳು. ಭೂದೇವಿಯು ಹೇಳುತ್ತಾಳೆ, ಲೋಕನಾಥ, ದೇವೇಶ, ನಾನು ಭಾರದಿಂದ ಕೂಡಿದವಳಾಗಿ ಬ್ರಹ್ಮನನ್ನು ಮೊರೆಹೊಕ್ಕೆನು. ಪೂಜ್ಯನಾದ ಆತನು ನನ್ನನ್ನು ನಿರಾಕರಿಸಿ, ಸುಂದರಿ, ನಾನು ನಿನ್ನನ್ನು ರಕ್ಷಿಸಲು ಶಕ್ತನಲ್ಲ, ಲಕ್ಷ್ಮೀನಾಥನಾದ Vishnu ವಿನ ಹತ್ತಿರ ಹೋಗು. ಸಾಗರದಲ್ಲಿ ಮುಳುಗಿರುವೆಯಾದರೆ ಆತನೇ ನಿನ್ನನ್ನು ಉದ್ಧಾರ ಮಾಡಲು ಶಕ್ತನು ಎಂದು ಹೇಳಿದನು. ಜಗತ್ಪ್ರಭು, ನನಗೆ ಪ್ರಸನ್ನನಾಗು. ಮಾಧವ, ಭಕ್ತಿಯಿಂದ ನಿನ್ನನ್ನು ಮೊರೆ ಹೋಗುತ್ತೇನೆ, ನನಗೆ ಕರುಣಿಸು. ನೀನೇ ಸೂರ್ಯ, ನೀನೇ ಚಂದ್ರ, ಯಮನು ಕುಬೇರನೂ ನೀನೇ. ಇಂದ್ರನು, ವರುಣನು, ಅಗ್ನಿಯು, ವಾಯುವೂ ನೀನೇ. ನೀನು ಅಕ್ಷರನೂ ಕ್ಷರನೂ ಆಗಿದ್ದೀಯೆ. ದಿಕ್ಕುಗಳು ವಿದಿಕ್ಕುಗಳು ನೀನೇ. ಮಹಾಯಶನೂ ಮಹಾತ್ಮನೂ ಆದ ನೀನೇ ಯೋಗದಿಂದ ಮತ್ಸ್ಯ, Kurma, varaha, ನಾರಸಿಂಹ, vamana, ಪರಶುರಾಮ, ಶ್ರೀರಾಮ, ಕೃಷ್ಣ, ಬುದ್ಧ ರೂಪಗಳಿಂದ ಅವತರಿಸಿದೆಯೆಂದು ಕೇಳಿದ್ದೇವೆ. ಕೋಟಿ ಯುಗಗಳು ಕಳೆದು ಹೋದವು, ನೀನು ಮಾತ್ರ ಇದ್ದೇ ಇದ್ದೀಯೆ. ಭೂಮಿ, ಜಲ, ತೇಜಸ್ಸು, ವಾಯು, ಆಕಾಶಗಳೆಂಬ ಪಂಚಭೂತಗಳು, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ವಿಷಯಗಳು ನೀನೆ.
ಗ್ರಹಗಳೊಡಗೂಡಿದ ನಕ್ಷತ್ರಗಳು, ಕಲಾ ಕಾಷ್ಟ ಮುಹೂರ್ತಾದಿ ಕಾಲವೂ ನೀನೆ. ಜ್ಯೋತಿರ್ಮಂಡಲವೂ ಧ್ರುವನೂ ನೀನೆ. ಎಲ್ಲದರಲ್ಲಿಯೂ ನೀನೇ ಪ್ರಕಾಶಿಸುವೆ. ಅಹೋರಾತ್ರಿಗಳು, ಪಕ್ಷ ಮಾಸ ಋತು ಸಂವತ್ಸರಗಳು, ಷಣ್ಮಾಸ ಷಡ್ರಸಗಳು, ನದಿ ಸಾಗರ ಪರ್ವತ ಮಹೋರಗಗಳು ನೀನೇ ಆಗಿರುವೆ. ಮೇರುವು ಮಂದರವು ವಿಂಧ್ಯವು ಮಲಯವು ದುರ್ಧರವು ಹಿಮಾಲಯವು ನಿಷಧವೂ ನೀನೇ. ನೀನು ಶ್ರೇಷ್ಠವಾದ ಚಕ್ರಾಯುಧವುಳ್ಳವನಾಗಿದ್ದೀಯೆ. ಧನುಸ್ಸುಗಳಲ್ಲಿ ಪಿನಾಕವು, ಷಡ್ದರ್ಶನಗಳಲ್ಲಿ ಉತ್ತಮವಾದ ಸಾಂಖ್ಯಯೋಗವು, ಲೋಕಗಳಲ್ಲಿ ಪರಾತ್ಪರ ಲೋಕವು, ನಾರಾಯಣನು ಪರಾಯಣನು ಸೂಕ್ಷ್ಮನು ವಿಶಾಲನು ರಕ್ಷಕನು ಯಜ್ಞವು ಶಾಶ್ವತನೂ ನೀನೆ. ಯಜ್ಞಗಳಲ್ಲಿ ಮಹಾಯಜ್ಞನೂ ನೀನೆ. ಯೂಪಗಳಲ್ಲಿಯೂ ನೀನಿರುವೆ. ವೇದಗಳಲ್ಲಿ ಸಾಮವೇದವು, ಸಾಂಗೋಪಾಂಗವಾದ ಮಹಾವ್ರತವು, ಗುಡುಗು ಮಳೆಯೂ ನೀನೆ. ನೀನೇ ಬ್ರಹ್ಮನು, ಸತ್ಯಾನೃತಗಳು ನೀನೆ. Vishnu ವೇ, ಲೋಕವನ್ನುದ್ಧರಿಸಿದ ಅಮೃತವನ್ನು ನೀನೇ ಸೃಜಿಸಿದೆ. ಪ್ರೀತಿ ಪರಮಪ್ರೀತಿಯು ಪುರಾಣ ಪುರುಷನೂ ನೀನೆ. ಆಧೇಯವಾಗಿಯಾಗಲಿ ಆಧಾರವಾಗಿಯಾಗಲಿ ಇರುವ ಎಲ್ಲವೂ ಎಂದರೆ ಜಗತ್ತೆಲ್ಲವೂ ನೀನೆ. ಸಪ್ತಲೋಕಗಳಿಗೂ ನೀನು ಒಡೆಯನು, ದೊಡ್ಡವನು. ಕಾಲವು, ಮೃತ್ಯುವು, ಭೂತ ಪ್ರಾಣಿ ಸಮೂಹವು, ಅದನ್ನು ಧಾರಣ ಪೋಷಣಗಳಿಂದ ರಕ್ಷಿಸುವವನು ನೀನೆ. ಆದಿ ಮಧ್ಯಾಂತ ರೂಪನು, ಮೇಧೆಯು ಬುದ್ಧಿಯು ಸ್ಮೃತಿಯೂ ನೀನೆ. ಸೂರ್ಯನೂ ನೀನೆ. ಯುಗಾವರ್ತ ಸೃಷ್ಟಿ ಪ್ರಳಯಗಳು, ತಪಸ್ವಿಗಳಲ್ಲಿ ಮಹಾತಪಸ್ವಿಯೂ, ಪ್ರಮಾಣಾತೀತನಾದರೋ ಅವತಾರಗಳಲ್ಲಿ ಪ್ರಮೇಯನು, ಋಷಿಗಳಲ್ಲಿ ಮಹರ್ಷಿಯೂ ನೀನೆ. ನಾಗರಲ್ಲಿ ಅನಂತನು, ಸರ್ಪಗಳಲ್ಲಿ ತಕ್ಷಕನೂ ನೀನೇ ಆಗಿದ್ದೀಯೆ. ಉದ್ವಹ ಪ್ರವಾಹಗಳೆಂಬ ವಾಯುವು, ವರುಣನು, ವರುಣ ಸಂಬಂಧವಾದ ನದಿ ಸಮುದ್ರಗಳೂ ನೀನೆ. ಆಟದ ಸಾಮಗ್ರಿಯೂ ನೀನೆ.
ಗೃಹಗಳಲ್ಲಿ ಗೃಹ ದೇವತೆಯೂ ನೀನೇ. ಸರ್ವಾತ್ಮಕನು, ಸರ್ವಗತನು, ವೃದ್ಧಿ ಹೊಂದುವವನು ಮನುವು ನೀನೇ. ಕಾಂತಿವಂತರಲ್ಲೆಲ್ಲ ಪೂರ್ಣ ಕಾಂತಿವಂತನು, ಕಾಂತಿಗಳಲ್ಲಿ ಮಹಾಕಾಂತಿಯು ನೀನೇ ಆಗಿದ್ದೀಯೆ. ಯುಗ ಮನ್ವಂತರಗಳು ನೀನೇ, ವೃಕ್ಷಗಳಲ್ಲಿ ವನಸ್ಪತಿಯೂ ನೀನೇ. ದೇವೇಶ, ಶ್ರದ್ಧೆಯೂ ನೀನೇ. ಮಾಧವ, ಅಂಡಜ, ಉದ್ಭಿಜ್ಜ, ಸ್ವೇದಜ, ಜರಾಯುಜಗಳ ಪಾಪವನ್ನು ನಾಶ ಮಾಡುವವನು ನೀನೇ. ನೀನೇ ಗರುಡನಾಗಿ ಆಸಕ್ತಿಯಿಂದ ಪರಮಾತ್ಮನಾದ Vishnu ವನ್ನು ವಹಿಸುತ್ತೀಯೆ. ಭೇರಿ ವಾದ್ಯವು ಚಕ್ರದ ಪಟ್ಟೆಯ ಧ್ವನಿಯೂ ನೀನೇ. ನಿರ್ಮಲವಾದ ಆಕಾಶವೂ ನೀನೇ. ಜಯ ವಿಜಯರು ಗೃಹಗಳಲ್ಲಿ ಗೃಹ ದೇವತೆಗಳೂ ನೀನೇ. ಸರ್ವ ಜಂತುಗಳಿಗೂ ಆತ್ಮಸ್ವರೂಪನು, ಸರ್ವವ್ಯಾಪಕನು, ಚೇತನನು, ಮನಸ್ಸೂ ನೀನೇ. ಉತ್ಪತ್ತಿ ಸ್ಥಾನವು ಉತ್ಪಾದಕನೂ ಎಂದರೆ ಪ್ರಪಂಚಕ್ಕೆ ಮಾತೃವೂ ಪಿತೃವೂ ನೀನೇ. ಸರ್ವಭೂತಗಳಿಗೂ ವಂದ್ಯನು, ಜ್ಯೇಷ್ಠನು, ಶ್ರೇಷ್ಠನೂ ಆದ ಪರಮಾತ್ಮನೇ ದೇವ, ನಿನಗೆ ನಮಸ್ಕಾರ, ಅನಂತ ನಮಸ್ಕಾರ. ಆದಿಕಾರಣನು, ಕಾಲಾತ್ಮಕನು, ಸರ್ವಲೋಕಾತ್ಮನು, ವಿಭುವು ಕೃಷ್ಣನೂ ಆದ ಲೋಕನಾಥನೇ, ಸಾಗರದಲ್ಲಿ ಮುಳುಗಿರುವ ನನ್ನನ್ನು ನೀನೇ ಕಾಪಾಡಬೇಕು. ದೃಢವಾದ ನಿಯಮದಿಂದ ಈ ಕೇಶವ ಸ್ತೋತ್ರವನ್ನು ಹೇಳುವವರು ರೋಗಿಗಳಾಗಿದ್ದರೆ ಆರೋಗ್ಯವುಳ್ಳವರಾಗುವರು, ಬಂಧನದಲ್ಲಿದ್ದರೆ ಅದರಿಂದ ಬಿಡುಗಡೆಯನ್ನು ಹೊಂದುವರು, ಅಪುತ್ರವಂತರಾಗಿದ್ದರೆ ಪುತ್ರವಂತರಾಗುವರು, ದರಿದ್ರರಾಗಿದ್ದರೆ ಐಶ್ವರ್ಯವನ್ನು ಪಡೆಯುವರು, ಅಪತ್ನೀಕರು ಸಪತ್ನೀಕರಾಗುವರು, ಅವಿವಾಹಿತೆಯರಾದವರು ಪತಿಯನ್ನು ಪಡೆಯುವರು. ಮಹಾತ್ಮನಾದ ಮಾಧವನ ಈ ಸ್ತೋತ್ರವನ್ನು ಪ್ರಾತಃಕಾಲ ಸಾಯಂಕಾಲಗಳಲ್ಲಿ ಹೇಳುವವರು ವಿಷ್ಣುಲೋಕವನ್ನೈದುವರು. ಈ ವಿಚಾರದಲ್ಲಿ ಚರ್ಚೆಯನ್ನು ಮಾಡಬೇಕಾದುದೇ ಇಲ್ಲ.
ಹೀಗೆ ಹೇಳಿರುವ ಸ್ತೋತ್ರವನ್ನು ಮನಸ್ಸಿನಲ್ಲಿ ಪರಿಕಲ್ಪಿಸಿಕೊಂಡರೂ ಸ್ತೋತ್ರದಲ್ಲಿ ಎಷ್ಟು ಅಕ್ಷರಗಳಿವೆಯೋ ಅಷ್ಟು ಸಾವಿರ ವರ್ಷಗಳ ಕಾಲ ಸ್ವರ್ಗಲೋಕದಲ್ಲಿ ಗೌರವವನ್ನು ಪಡೆಯುವರು. ಇತಿ ಶ್ರೀ ವರಾಹ ಮಹಾಪುರಾಣೆ ವಿಷ್ಣುಸ್ತವನಂ ನಾಮ ತ್ರಯೋದಶಾಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಹದಿನಾಲ್ಕನೆಯ ಅಧ್ಯಾಯವಾದ ಶ್ರೀ ವರಾಹಾವತಾರ ವಿಚಾರ, ಭೂದೇವಿಯು ಶ್ರೀ ವರಾಹನನ್ನು ದೇವಪ್ರತಿಷ್ಠ ಪೂಜಾದಿ ಕರ್ಮ ವಿಚಾರವಾಗಿ ಪ್ರಶ್ನಿಸಿದುದು ಎಂಬ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.